ಹಲೋ ಹಾಯ್ ನಮಸ್ಕಾರ ಗೈಸ್, ಎಲ್ಲರಿಗೂ ಮತ್ತೊಂದು ಹೊಸ ವೀಡಿಯೋಗೆ ಸ್ವಾಗತ. ಸೊ ಏನಪ್ಪ ಇವತ್ತು ವಿಚಾರ ಅಂದರೆ, ಜಯನಗರ್ ಈಶಾನ್ ನಿಯರಲ್ಲಿರುವಂಥ ರಾಗಿಗುಡ್ಡ ಆಂಜನೇಯ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಫ್ರೆಂಡ್ಸ್ ಎಲ್ಲ ಕ್ಲಾಸ್ ಮುಗಿಸ್ಕೊಂಡು ಈಗ ಟೈಮ್ ಫೈವ್ ಓ ಕ್ಲಾಕ್ ಆಗಿದೆ. ಸೊ ಹೋಗಿ ಬರೋಣ, ಸಾ ಏನು ಸ್ಯಾಟರ್ಡೆ ಬೇರೆ ಆಂಜನೇಯ ಟೆಂಪಲ್ಗೆ ಅಂತಂದರು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಹೋಗ್ತಾ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ. ಈಗ ನಾವು ಫೋರ್ತ್ ಬ್ಲಾಕಲ್ಲಿ ಬಸ್ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಗೈಸ್, ಫೈನಲಿ ಬಸ್ ಇಳಿದ್ವಿ ಈಸ್ಟ್ ಸ್ಟ್ಯಾಂಡಲ್ಲಿ. ಬಸ್ ಇಳಿದು ಈಗ ಟುವರ್ಡ್ಸ್ ರಾಗಿಗುಡ್ಡ ಟೆಂಪಲ್ ನಡ್ಕೊಂಡು ಹೋಗ್ತಾ ಇದೀವಿ. ಸೊ ಫ್ರೆಂಡ್ಸ್ ಎಲ್ಲ ಇಲ್ಲಿ ಹೋಗ್ತಿದ್ದಾರೆ. ಸೊ ನೋಡಿ, ಇದೇನು ಕಾಣ್ತಿದೆ, ಇದು ನಿಮಗೆ ಡಬಲ್ ಡೆಕ್ಕರ್ ಅಂತ ಏನು ರೀಸೆಂಟಾಗಿ ಬಂತಲ್ಲ ಡಬಲ್ ಡೆಕ್ಕರ್ ಹೈವೇ ಅಂತ. ಸೊ ಅದೇ ಲೈಕ್ ಇಲ್ಲಿ ಇಲ್ಲೆಲ್ಲ ಮಾರನಹಳ್ಳಿ ಅಂತ ಒಂದು ಸ್ಟಾಪಿಂದ ಸ್ಟಾರ್ಟ್ ಆಗಿ ಸಿಲ್ಕ್ ಬೋರ್ಡ್ವರೆಗೂ ಕನೆಕ್ಟಿವಿಟಿ ಇದೆ. ಮೇ ಬಿ ಈ ಕಡೆಯಿಂದ ಹೋಗೋಕೆ ಮಾತ್ರ ಕೊಟ್ಟಿದ್ದಾರೆ, ಆ ಕಡೆಯಿಂದ ಬರೋಕ್ಕೆ ಇನ್ನೂ ಕನ್ಸ್ಟ್ರಕ್ಷನ್ ಮುಗ್ದಿಲ್ಲ. ಸೊ ಇದೆ ಗೈಸ್ ರೋಡು. ಸೊ ಗೈಸ್ ನೋಡಿ, ಫೈನಲಿ ಟೆಂಪಲ್ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ. ಏನು ಗುರು ಇದು, ಸ್ಯಾಟರ್ಡೆ ಅಂದ್ಬಿಟ್ಟೇನು ಇಷ್ಟೊಂದು ಕ್ರೌಡ್ ಇದೆ. ಸೊ ಇವತ್ತು ಸ್ಯಾಟರ್ಡೆ ಬೇರೆ, ಫಸ್ಟೇ ಆಂಜನೇಯ ಟೆಂಪಲ್ ಅಲ್ವಾ, ಸೊ ಅದಕ್ಕೆ ತುಂಬ ಚೆನ್ನಾಗಿ ಕ್ರೌಡ್ ಇರುತ್ತೆ. ಟೆಂಪಲ್ ಹತ್ರ ಬಂದ್ವಿ. ನೋಡಿ, ಟೆಂಪಲ್ ಹತ್ರನೇ ಇದೀವಿ, ಇನ್ನೇನು ಒಳಗಡೆ ಹೋಗ್ಬೇಕು. ಇದೇ ಗೈಸ್ ಟೆಂಪಲ್ ಒಳಗಡೆ ಹೋಗ್ತಾ ಇದೀವಿ. ಇಲ್ಲೇ ಸ್ಲೀಪರ್ ಬಿಟ್ಟು ಆಮೇಲೆ ಒಳಗಡೆ ಹೋಗ್ತೀವಿ. ಟೆಂಪಲ್ ಒಳಗಡೆ ಹೋಗ್ತಾ ಇದೀವಿ. ಫೈನಲಿ ಸ್ಲೀಪರ್ ಎಲ್ಲ ಬಿಟ್ಟು ಬಂದ್ವಿ. ತುಂಬ ಪೀಸ್ ಆಗಿದೆ ಎನ್ವಿರಾನ್ಮೆಂಟು. ಈಚೆಗಡೆ ಫುಲ್ಲು ಟ್ರಾಫಿಕ್ ಸೌಂಡು, ಬಟ್ ಒಳಗಡೆ ಸಖತ್ ಪೀಸ್ ಆಗಿದೆ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ವೆದರ್ ಅಷ್ಟೇ ತುಂಬ ಕೂಲಾಗಿದೆ ಒಳಗಡೆ. ತುಂಬ ಹಾಟ್ ಅಂತ ಅನ್ನಿಸ್ತಿಲ್ಲ, ಔಟ್ಸೈಡ್ ತುಂಬ ಹಾಟ್ ಅಂತ ಫೀಲ್ ಆಗ್ತಿದೆ. ಟೆಂಪಲ್ ವಿಜುವಲ್ಸು ನಿಮಗೆ ಇನ್ನೂ ಪ್ರಾಪರಾಗಿ ಕಾಣ್ತಿಲ್ಲ, ಮುಂದೆ ಹೋಗ್ತಾ ತೋರಿಸ್ತೀನಿ ಬನ್ನಿ. ಏನು ಸಖತ್ತಾಗಿದೆ ಇದೆ ಟೆಂಪಲ್ಲು. ಸೊ ಇಲ್ಲಿ ಒಂದು ಸ್ವಲ್ಪ ವಾಟರ್ ಇದೆಲ್ಲ ಮಾಡಿದ್ದಾರೆ, ತೋರಿಸ್ತೀನಿ ಆಮೇಲೆ ಇದನ್ನು. ಟೆಂಪಲ್ ಒಳಗಡೆ ಬಂದ್ವಿ, ಇನ್ನೂ ಆಂಜನೇಯ ಟೆಂಪಲ್ಗೆ ಹೋಗಿಲ್ಲ. ಕೆಳಗಡೆ ಗಣೇಶ ಟೆಂಪಲ್ ಇತ್ತು, ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಅಣ್ಣ ಹಂಗೆ ಹೋಗೋದು, ಇದು ಇವತ್ತೇ ಓಪನ್ ಮಾಡಿರೋದು.
ಸೊ ಈಗ ಆಂಜನೇಯ ಟೆಂಪಲ್ಗೆ ಹೋಗ್ತಾ ಇದೀವಿ. ಮೇಲೆ ಒಳಗಡೆ ಫೋಟೋಗ್ರಫಿ ಎಲ್ಲ ಪ್ರೊಹಿಬಿಟ್ ಆಗಿದೆ. ಆ್ಯಸ್ ಎ ವ್ಲಾಗರ್ ಆಗಿ ನಾವು ಅವ್ರು ಮಾಡಿರುವಂಥ ರೂಲ್ಸ್ನ ಬ್ರೇಕ್ ಮಾಡೋದು ಬೇಡ. ಸೊ ನೋಡಿ, ಆಂಜನೇಯನ ದರ್ಶನಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಜೈ ಹನುಮಾನ್. ಸೊ ನಾವು ಯೂಶ್ವಲಿ ಜಾಸ್ತಿ ನಂಬೋದು ಇದೇ ದೇವರನ್ನ, ಒಂಥರ ಪವರ್ ಅಂತ. ಸೊ ಆ್ಯಕ್ಚುಲಿ ನಾನು ತುಂಬ ದಿನದಿಂದ ಬರಬೇಕು ಬರಬೇಕು ಅನ್ಕೊತಾ ಇದ್ದೆ. ಕಾಲೇಜಲ್ಲಿ ಇದ್ದಾಗೆಲ್ಲ ಇಲ್ಲೇ ಜಯನಗರಲ್ಲೇ ಇದ್ದೆ, ಬಟ್ ಬರೋಕ್ಕಾಗಿರಲಿಲ್ಲ. ಫೈನಲಿ ಇವತ್ತು ನಮ್ಮ ಅಕಾಡೆಮಿ ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ. ಅದು ಇನ್ನೇನು ಅಕಾಡೆಮಿ ಮುಗಿಯೋ ಟೈಮಲ್ಲಿ ಬಂದಿದ್ದೀವಿ, ಬಂದಿಲ್ಲ ಅಂದಿದ್ರೆ ಇವತ್ತು ಅಷ್ಟೇ, ಇನ್ನು ಮುಂದಕ್ಕೆ ಹೋಗ್ತಿರೋದು. ಫೈನಲಿ ಇವತ್ತಾದರೂ ಬಂದಿದ್ದೀವಿ ಗೈಸ್. ಫೈನಲಿ ದರ್ಶನ ಎಲ್ಲ ಮುಗೀತು. ನಮ್ಮ ಬಾಸ್ ಹತ್ರ ಬ್ಲೆಸ್ಸಿಂಗ್ಸ್ ತೊಗೊಂಡು ಬಂದಿದ್ದೀವಿ. ಬಾಸ್ ಅಂದರೆ ಗೊತ್ತಲ್ಲ, ಆಂಜನೇಯ. ಸೊ ತುಂಬ ಪೀಸ್ ಆಗಿದೆ ಗೈಸ್. ಯಾರಾದರೂ ಬ್ಯಾಂಗ್ಳೂರಲ್ಲಿದ್ದರೆ, ಅದು ಎಸ್ಪೆಷಲಿ ಸೌತಲ್ಲಿದ್ದರೆ ಒಂದ್ಸಲಿ ವಿಸಿಟ್ ಮಾಡಿ ನೋಡಿ. ಎಲ್ಲಿ ಬರುತ್ತಪ್ಪ ಎಕ್ಸಾಕ್ಟ್ ಅಂದರೆ ಈಸ್ಟರ್ನ್ ಹತ್ರ ಬರುತ್ತೆ. ನಾನು ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿರ್ತೀನಿ, ನಿಮ್ಗೆ ಹಂಗೂ ಬೇಕಂದರೆ ಚೆಕ್ಔಟ್ ಮಾಡ್ಕೊಳ್ಳಿ.
ಸೊ ತುಂಬ ಪೀಸಾಗಿದೆ ಗೈಸ್ ಟೆಂಪಲ್. ಒಂದ್ಸಲಿ ಬಂದು ವಿಸಿಟ್ ಮಾಡಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಆಲ್ಮೋಸ್ಟ್ ನಾವು ಬಂದೊಂದು ಹಾಫ್ ಆನ್ ಅವರ್ ಆಯಿತು. ಒಳಗಡೆ ಎಲ್ಲ ಫೋಟೇಜಸ್ ತೆಗಿಯಂಗಿಲ್ಲ, ನಾನು ನಿಮ್ಗೆ ಆಗಲೇ ಹೇಳಿದ್ನಲ್ವ. ಸೊ ಆ್ಯಸ್ ಎ ವ್ಲಾಗರ್ ಆಗಿ ನಾವೇ ರೂಲ್ಸ್ನ ಬ್ರೇಕ್ ಮಾಡೋದು ಬೇಡ. ಅವ್ರೇನು ರೂಲ್ಸ್ನ ಮೈಂಟೈನ್ ಇದು ಮಾಡಿದ್ದಾರೆ ಅದನ್ನು ಪಾಲನೆ ಮಾಡೋಣ. ಯಾಕಂದರೆ ಇವಾಗ ನಾವು ಮಾಡಿದ್ವಿ ಅಂತ ಇನ್ನೊಬ್ರು ಮಾಡೋದ್ರಿಂದ ಅವ್ರಿಗೂ ತೊಂದರೆ ಆಗೋದು ಬೇಡ ಅಲ್ವಾ. ಸೊ ಬನ್ನಿ ಮುಂದೆ ಇನ್ನೂ ಏನೇನು ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಫ್ರೆಂಡ್ ಯಾರೋ ಒಬ್ಬರು ಪ್ರಸಾದ ಬೇಕು ಪ್ರಸಾದ ಬೇಕು ಅಂತಿದ್ದಾರೆ. ಅವರು ಟೆಂಪಲ್ ಪ್ರಸಾದ ತಿನ್ನೋಕ್ಕೆ ಬರ್ತಾರಂತೆ ಎಸ್ಪೆಷಲಿ. ಮುಂದೆ ಇದ್ದಾರೆ, ತೋರಿಸ್ತೀನಿ ನೋಡಿ. ಗೈಸ್, ಇದೆ ಟೆಂಪಲ್ ಸಾಕಾಗಿದೆ ಟೆಂಪಲ್ ಮಾತ್ರ. ನಾನು ಇವತ್ತೇ ಬಂದಿದ್ದು first time. So first time ಅಂದರೆ ಕನ್ಫ್ಯೂಸ್ ಆಗುತ್ತೆ ಗೈಸ್. ಕೆಳಗಡೆ ಗಣೇಶ ಟೆಂಪಲ್ ಇದೆ, ಮೇಲೆಗಡೆ ಆಂಜನೇಯ ಟೆಂಪಲ್ ಇರೋದು. ಸೊ ನಂತರ ನೀವು ಕನ್ಫ್ಯೂಸ್ ಆಗೋಕೆ ಹೋಗ್ಬೇಡಿ. ನಾನು ಫಸ್ಟ್ ಟೈಮ್ ಕನ್ಫ್ಯೂಸ್ ಆದೆ. ಸೊ ಈಗ ಪ್ರಸಾದಕ್ಕೆ ತೊಗೊಳಕ್ಕೆ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ಸೊ ಟೆಂಪಲ್ಗೆ ಏನಕ್ಕೆ ಬರ್ತಾರೋ ಗೊತ್ತಿಲ್ಲ, ಇವರೆಲ್ಲ ಪ್ರಸಾದ ತಿನ್ನೋಕೆ ಬಂದಿದ್ದಾರೆ ಫಸ್ಟು. ಸೊ ಬನ್ನಿ ನಾವು ಹೋಗಿ ತಗೊಳ್ಳೋಣ. ಅದೇನೋ ಒಂಥರ ಟೆಂಪಲ್ಗೆ ಬಂದು ಪ್ರಸಾದ ತೊಗೊಂಡು ಹಂಗೆ ಹೋದರೆ ಅದು ಫುಲ್ಫಿಲ್ ಆಗಲ್ಲ. ಸೊ ಗೈಸ್, ಫೈನಲ್ಲಿ ಪ್ರಸಾದ ಕೊಟ್ಟರು ಪುಳಿಯೋಗರೆ. ನೀವು ಏನೇ ಹೇಳಿ ದೇವಸ್ಥಾನದಲ್ಲಿ ಕೊಡೋ ಪುಳಿಯೋಗರೆಗೆ ಕಾಂಪಿಟೇಷನ್ನೇ ಇಲ್ಲ. ಬೇರೆ ಎಲ್ಲೇ ಪುಳಿಯೋಗರೆ ತಿಂದರೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ. ಇರಿ, ವೆಯ್ಟ್ ಮಾಡೋಕ್ಕಾಗಲ್ಲ, ತಿನ್ಬಿಟ್ಟು ಆಮೇಲೆ ಮಾತಾಡ್ತೀನಿ. ಇಷ್ಟು ನೋಡಿ, ಇದೆ ಬರೋ ಮಂಗಳವಾರ ಅಂದರೆ ನಾಲ್ಕನೇ ತಾರೀಕು ಫೆಬ್ರವರಿ ರಥೋತ್ಸವ ಇದೆಯಂತೆ, ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ. ಸೊ ಯಾರಾದರೂ ನಿಯರೆಸ್ಟಲ್ಲಿರೋರು ಬರೋಂಗಿದ್ರೆ ಬನ್ನಿ, ಅಥವಾ ನಿಮ್ಮ ಫ್ರೆಂಡ್ಸು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಬರಬೇಕು ಅಂತ ಇದ್ದರೆ ಶೇರ್ ಮಾಡಿ. ಸೊ ಇದು I think ವರ್ಷಕ್ಕೆ ಒಂದ್ಸಲಿ ಮಾಡೋದು ಅನ್ಸುತ್ತೆ. ಸೊ ಇದೇ ಮಂಗಳವಾರ ಮಾಡ್ತಿದ್ದಾರೆ, ನೋಟ್ ಮಾಡ್ಕೊಳ್ಳಿ date four two two thousand twenty five, ಬೆಳಗ್ಗೆ ಹನ್ನೊಂದರಿಂದ ಹನ್ನೆರಡುವರೆಗೆ. ನಮ್ಮ ಫ್ರೆಂಡ್ಸ್ ಒಂದು ಸ್ವಲ್ಪ ಜನ ಇದ್ದಾರೆ ಇಬ್ಬರು, ಒಂದ್ಸಲಿ ಹೋಗ್ಬಿಟ್ಟು ತೊಗೊಂಡು ತಿಂದು ಸಾಲಿಲ್ಲ ಅಂದ್ಬಿಟ್ಟು ಇನ್ನೊಂದ್ಸಲಿ ಹೋಗಿ ತೊಗೊಂಬಂದವ್ರೆ. ನೋಡಿ ಕವಿತಾ, ದೇವಸ್ಥಾನಕ್ಕೆ ಏನಕ್ಕೆ ಬರೋದು ನೀವು?
ಇಲ್ಲೊಬ್ರು ಇದ್ದಾರೆ.
ಬ್ರೋ ಏನಕ್ಕೆ ಬಂದಿದ್ದಾರೆ ಬ್ರೋ ಇವರು?
ಏನಕ್ಕ ಏನೋ ಕೇಳ್ತವ್ರೆ.
ನೋಡಿ ಗೈಸ್, ಇವರು ದೇವಸ್ಥಾನಕ್ಕೆ ಪ್ರಸಾದ ತಿನ್ನಕ್ಕೆ ಬರ್ತಾರಂತೆ. ಬಟ್ ಆದ್ರೂ ಅದರಲ್ಲೂ ಒಂದು ಅರ್ಥ ಇದೆ ಗೈಸ್, ದೇವಸ್ಥಾನದಲ್ಲಿ ಕೊಡೋ ಪ್ರಸಾದ ಎಷ್ಟು ತಿಂದ್ರು ತೃಪ್ತಿ ಆಗಲ್ಲ, ಏನೂ ಮಾಡೋಕ್ಕಾಗಲ್ಲ. ನಮಗೂ ತಿನ್ಬೇಕು ಅನ್ಸುತ್ತೆ, ಬಟ್ it's okay ಅಂತ ಸುಮ್ಮನೆ ಆಯ್ತು ಅಷ್ಟೇ. ಸೊ ನೋಡಿ ಮೇಲೆಯಿಂದ ನೀರು ಬರುತ್ತೆ, ಸಖತ್ತಾಗಿದೆ ಗೈಸ್, ಸಖತ್ತಾಗಿದೆಯಲ್ಲ. ಇನ್ನು ನೈಟ್ ಲೈಟಿಂಗ್ಸ್ ಎಲ್ಲ ಮಸ್ತಾಗಿರುತ್ತೆ. ಸೊ ಇವಾಗ ಈವ್ನಿಂಗ್ ಸಿಕ್ಸ್ ಆಗಿದೆ, ಇವಾಗೂ ಚೆನ್ನಾಗಿದೆ ಗೈಸ್. ಹಾಗೆ ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಿಂದು, ನಮ್ಮ ಫ್ರೆಂಡ್ಸು ಮೇಯ್ನ್ ಬಂದಿದ್ದೆ ಟೆಂಪಲ್ಗೆ, ಅದಕ್ಕೋಸ್ಕರ ಅದನ್ನೆಲ್ಲ ಅವ್ರಿಗೆ ಸ್ಯಾಟಿಸ್ಫೈ ಮಾಡಿಸಿ ಈಗ ವಾಪಸ್ ಹೋಗ್ತಾ ಇದ್ದೀವಿ ಚಪ್ಪಲಿ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ. ಸೊ ಟೆಂಪಲ್ದು ಏನಕ್ಕಪ್ಪ ವಿಜುವಲ್ಸ್ ಹಾಕಿಲ್ಲ ಅಂದರೆ ನಾನು ನಿಮಗೆ ಈಗಾಗಲೇ ಹೇಳಿದ್ದೀನಿ, ಯಾರು ಬೇಜಾರು ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಟೆಂಪಲ್ದೆಲ್ಲ ವಿಜುವಲ್ಸ್ ಮಿಸ್ ಆಗಿದೆ ಅಂತ. ಸೊ ಟೆಂಪಲ್ದು ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿರ್ತೀನಿ, ಫ್ರೀ ಇದ್ದಾಗ ಯಾವಾಗಾದ್ರು ಸ್ಯಾಟರ್ಡೇ ಟೈಮ್ಸು ಬಂದು ಚೆಕ್ಔಟ್ ಮಾಡಿ. ಬೇರೆ ದಿನವೂ ಬಂದರೆ ಇರುತ್ತಲ್ಲೋ ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, but Saturday times it's better to visit Anjaneya temple guys. ಎಲ್ಲ ಮುಗೀತು ಅನ್ನೋಷ್ಟರಲ್ಲಿ ಗೋಲ್ಗುಪ್ಪ ತಿನ್ನೋಕೆ ಕರ್ಕೊಂಬಂದಿದ್ದಾರೆ ಇಲ್ಲೇ. ಸೊ ಎಲ್ಲ ಗೋಲ್ಗುಪ್ಪ ತಿಂತಾ ಇದ್ದೀವಿ, ತಿನ್ಬಿಟ್ಟು ಮನೆಗೆ ಹೋಗೋಣ. ನೋಡಿದ್ರಲ್ಲ ಟೆಂಪಲ್ ಎಲ್ಲ ದರ್ಶನ ಮುಗಿಸ್ಕೊಂಬಂದ್ವಿ. ಫ್ರೆಂಡ್ಸ್ನ ಯಾಕಪ್ಪ ಮಾತಾಡ್ಸೋಕೆ ಹೋಗಿಲ್ಲ ಅಂದರೆ ಗೊತ್ತಲ್ಲ, ಈಗಿನ ಕಾಲದ ಜನ್ರೇಷನಲ್ಲಿ ಒಂದು ಪ್ರಾಬ್ಲಮ್ ಏನಂದರೆ ಇಂಟ್ರೋವರ್ಟ್ಸ್ ತುಂಬ.
ನಮ್ಮ ಫ್ರೆಂಡ್ಸುನು ಯಾರೂ ಅಷ್ಟು ಈಸಿಯಾಗಿ ಸೋಷಿಯಲ್ ಮೀಡಿಯಲ್ಲಿ ಅಂದರೆ ಕ್ಯಾಮ್ರಾ ಮುಂದೆ ಬಂದಾಗ ಮಾತಾಡಲ್ಲ. ಸೊ ಹಂಗಾಗಿ ಸುಮ್ಮನೆ ಅವರು ನಾವು ಬರ್ಡನ್ ಮಾಡೋದು ಬೇಡವಲ್ಲ. ನೀವು ಅಷ್ಟೇ, ನಿಮ್ಮ ಗ್ಯಾಂಗಲ್ಲಿ ಯಾರಾದರೂ ಇದ್ದರೆ, ನಾನು ತುಂಬ ವೀಡಿಯೋಸ್ ನೋಡ್ತಾ ಇರ್ತೀನಿ, ಅವ್ರಿಗೆ ಇಷ್ಟ ಇಲ್ಲ ಅಂದರೂ ವೀಡಿಯೋಸ್ ಮಾಡೋದು ಈ ಥರ ಎಲ್ಲ ಮಾಡ್ತಿರ್ತಾರೆ. ಆ ಥರ ಮಾಡೋಕೆ ಹೋಗ್ಬಿಡಿ, ಅವ್ರಿಗೆ ಇಷ್ಟ ಇದ್ದರೆ ಮಾತಾಡಲಿ. ಈಗ ನನ್ನ ಫ್ರೆಂಡ್ಸ್ ಕೆಲವೊಂದಷ್ಟು ಜನ ಇದ್ದಾರೆ, ಅವರು ನಾನು ಹೇಳ್ದೇನೆ ಬಂದು ಮಾತಾಡ್ತಾರೆ. ಬಟ್ ಇಷ್ಟ ಇಲ್ಲದಿರೋರಿಗೆ ಫೋರ್ಸ್ ಮಾಡೋಕೆ ಹೋಗ್ಬಾರ್ದು ನಾವು ಅಷ್ಟೇ. ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಬೇಡ, ಸುಮ್ಮನೆ ಅವ್ರಿಗೆ ತೊಂದರೆ ಕೊಟ್ಟು ನಾವು ಖುಷಿ ಪಡೋದಿಲ್ಲ, ಬೇಡ ಗೈಸ್. ಸೊ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿ ಮುಗಿಸ್ತಿದ್ದೀನಿ. ನೋಡೋದ್ರಲ್ಲ ಟೆಂಪಲ್ ಹೆಂಗಿತ್ತು ಏನಿತ್ತು ಅಂತ. ನೀವು ಫ್ರೀ ಇದ್ದಾಗ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಬಂದು ವಿಸಿಟ್ ಮಾಡಿ. ಇನ್ನೊಂದೇನಪ್ಪ ಹೇಳೋದೇನೆಂದರೆ, ಕಾಲೇಜಲ್ಲಿ ಇದ್ದೀರಾ ಅಂದರೆ ಫ್ರೆಂಡ್ಸ್ ಜೊತೆ ಈಗಲೇ ಎಂಜಾಯ್ ಮಾಡಿಬಿಡಿ, ಆಮೇಲೆಲ್ಲ ಮಾಡೋಕ್ಕಾಗಲ್ಲ. ನಮ್ಮದಂತೂ ಕಾಲೇಜ್ ಲೈಫ್ ಇನ್ನು ಮುಗೀತು, ಇನ್ನು ಕಾಲೇಜ್ ಲೈಫ್ ಎಲ್ಲ ಬರುತ್ತೆ ಅಂತ ಅನ್ಕೊ ಎಕ್ಸ್ಪೆಕ್ಟ್ ಮಾಡೋದು, ಫ್ರೆಂಡ್ಸ್ ಎಲ್ಲ ಬರ್ತಾರೆ ಅನ್ನೋದು ಸುಳ್ಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಕಂಟೆಂಟ್ಸ್ ಹಾಕ್ತಾ ಇರ್ತೀವಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then take care, tata, bye bye, love you all.